ಯಾಕಂದ್ರೆ ಹೇಗಾದ್ರು ಅರಸು ಅವರ ದಾಖಲೆಯನ್ನು ಸರಿಗಟ್ಟಿದ್ದಾರೆ.
ನನಗೆ ಅಲ್ಲಿದೊಂದು ಮಾತು ಇಲ್ಲಿದೊಂದು ಮಾತು ಕೇಳಿ ನನಗೆ ಹೇಳು ಚಾಳಿ ಇಲ್ಲ. ಅದು ನಮಗೆ ಹೈಕಮಾಂಡ್ ಇಂದ ಬಂದ್ರೆ ಮಾತ್ರ ಅದಕ್ಕೆ ತಕ್ಕ ಉತ್ತರ ನಾನು ಹೇಳಬಲ್ಲೆ. ಅದು ಅಂತದೇನ್ ಕಾಣ್ತಾ ಇಲ್ಲ.
ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಿದ್ರೆ ಮುಂದಿನ ಚುನಾವಣೆಗೆ ಹೊಡೆತ ಬೀಳುತ್ತೆ ಅನ್ನೋ ಒಂದು ಆತಂಕದ ನೆಲೆಯಲ್ಲಿ ಹೈಕಮಾಂಡ್ ಕೂಡ ಸುಮ್ಮನಾಗ್ತಾ ಇದೆ. DK Shivakumar ಅವರು ತಡ್ಕೊಳಿಕ್ ಆಗ್ತಾ ಇಲ್ಲ.
ಇಲ್ಲ, ನೀವು ಎಲ್ಲದನ್ನು ನೀವೇ ಹೇಳ್ತೀರಪ್ಪ, ನಾ ಏನ್ ಹೇಳಿ?
ತಮ್ಗೂ ಇರ್ತದ ಮಾಹಿತಿ.
ಮುಂದಾಗೋದು ಹೇಳ್ತೀರಿ, ಹಿಂದಾಗೋದು ಹೇಳ್ತೀರಿ, ಕ್ವಶನ್ ನೀವೇ ಕೇಳ್ತೀರಿ, ಉತ್ತರನು ನೀವೇ ಕೊಡ್ತೀರಿ. ನಿಮ್ಮ ಕ್ವಶನ್ ಒಬ್ರು ಉತ್ತರ ಕೊಡ್ತೀರಿ, ಒಬ್ರು ಕ್ವಶನ್ ಕೇಳ್ತೀರಿ. ನಾ ಏನ್ ಹೇಳಿ?
ಇಲ್ಲ ಸರ್, ನಿನ್ನೆ
ಅಲ್ಲ ಸರ್, ಈಗ ರಾಹುಲ್ ಗಾಂಧಿ ಅವರು ಈಗ ವಿಮಾನ ನಿಲ್ದಾಣದಲ್ಲಿ ಒಂದ್ ಕಡೆ ಸಿದ್ದರಾಮಯ್ಯನವರು DK ಅವರನ್ನ ಕರೆದು ಮಾತಾಡುವಂತದ್ದು ಬಹಳ
ಇಬ್ಬರನ್ನ ಕರೆದು ಮಾತಾಡ
ಒಬ್ಬ ನಾಯಕ ರೀ, ನಮ್ಮ ಪಕ್ಷದ ನಾಯಕ, ಇಬ್ರನ್ನು ಕರಿತಾನೆ, ನಾಲ್ಕು ಮಂದಿನೂ ಕರಿತಾನೆ.
ಕುತೂಹಲ ಮೂಡಿಸುತ್ತೆ ಸರ್.
ಕರೆದು ಮಾತಾಡಿದ್ರೆ ಏನ್? ಅದನ್ನೇ ಕೇಳಿದಾನೆ, ಅದನ್ನೇ ಅದನ್ನೇ ಕೇಳಿದಾನೆ, ಅದನ್ನೇ ಹೇಳಿದಾನೆ ಅಂತ ನಿಮ್ಗೆ ಗೊತ್ತಾ?
ಸಮಸ್ಯೆ ಎಲ್ಲೈತಲ್ಲ ಅವ್ರನ್ನ ಕರೆದ
ಎಲ್ಲ ಬೇಡ.
ಅಲ್ಲ, ಯಾಕಂದ್ರೆ ಮೇನ್ ಇಬ್ರು ಈಗ ಇಬ್ಬರ ಮಧ್ಯೆ
ಚೆನ್ನಾಗಿ ನಡೆದಿದೆ. ವಿಶೇಷವಾಗಿ ಮೇಟಿ ಅವರ ಸ್ವಭಾವ, ಅವ್ರು ಮಾಡ್ತಕ್ಕಂಥ ಕೆಲಸ ವಿಶೇಷವಾಗಿ ಎಲ್ಲರೂ ಹೇಳುದು, ಏನ್ರಿ ಮೇಟಿ ಸಾಹೇಬ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ತಂದಾನಲ್ಲ ಅಂತೆ. ನಾನೊಂದು ಕಾಲೇಜ್ ಮಾಡ್ಬೋದು, ನೀವೊಂದು ಕಾಲೇಜ್ ಮಾಡ್ಬೋದು. ಸರ್ಕಾರದೊಂದು ಕಾಲೇಜ್ ಅಂದ್ರೆ ಅಲ್ಲಿ ಹೋಗ್ತಕ್ಕಂಥ ರೋಗಿಗಳು, ಕಲಿಯೋರು, ಜಾತಿ ಮತ ಪಂಥ ಎಲ್ಲವನ್ನೂ ಮೀರಿ ನಂದು ಅಂತ ಹೋಗುವಂತ ಜಾಗ ಸರ್ಕಾರದ ಅಂತ ಕೆಲಸ ಅದ್ಭುತವಾಗಿ ಮಾಡೋದ್ರ ಜೊತೆಗೆ ಈ ಮುಳುಗಡೆದು ಮತ್ತೊಂದು ಬಂದಾಗ ನನ್ನ ಜೊತೆ ಬಹಳ ಸಹಕರಿಸಿದ್ದಾರೆ. ಆದ್ರಿಂದ ಅವರ ಮನೇಲಿರ್ತಕ್ಕಂಥದ್ದು, ಅವ್ರನ್ನ ಮಾಡ್ತಕ್ಕಂಥ ಕೆಲಸಗಳು ನಮ್ ಬಹುಶಃ ನನಗ್ ತೊಂದರೆ ಆಗೋದಿಲ್ಲ, ಕೈ ಹಿಡಿತೇವೆ, ನಮ್ದೇ ಗೆಲುವು.
ಸರ್, ಈಗ ಇನ್ನೊಂದು
ಸರ್, ಆಮೇಲೆ ಉಪ ಚುನಾವಣೆಯ ಉಪಸಮರವನ್ನ ಹೊರಗಿನ ಜಿಲ್ಲೆದವರು ಮುಖ್ಯಸ್ಥರು ಕೊಡ್ತಾರ, ನಮ್ಮ ಜಿಲ್ಲಾದವ್ರು ಕಾಂಗ್ರೆಸ್ ಯಾರು ಲೀಡರ್ ಇಲ್ಲ ಅನ್ನೋ ಪ್ರಶ್ನೆ ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇದೆ.
ಇದು ಚುನಾವಣೆ, ಎಲ್ಲರೂ
ಹೊರಗಿನ ಜಿಲ್ಲಾದವ್ರು ಬೇಕು, ನಮ್ಮ ಜಿಲ್ಲಾದವ್ರಿಗೆ ಸಾಮರ್ಥ್ಯ ಇಲ್ಲ.
ನೋಡಿ, ಎಲ್ಲರೂ ಬಂದಿಲ್ಲಿ ಕೆಲಸ ಮಾಡಿ. ಸಿದ್ದರಾಮಯ್ಯ ಸಾಹೇಬರು ಬರ್ಬೇಕು, DK Shivakumar ಸಾಹೇಬರು ಬರ್ಬೇಕು, MB Patil ಬರ್ಬೇಕು, ಸತೀಶ್ ಜಾರಕಿಹೊಳಿ ಅವರು ಬರ್ಬೇಕು. ಇದು ಪಕ್ಷದ ಕೆಲಸ ಇಲ್ಲ. ಅವ್ರ ಕ್ರೆಡಿಟ ಇವ್ರ ಕ್ರೆಡಿಟ, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರಲ್ಲ, ಎಲ್ಲರೂ ಕೂಡಿ ಪಕ್ಷದ ಕೆಲಸ ಮಾಡ್ತಾರೆ. ಅದರಲ್ಲಿ ನನಗೆ
ಅಲ್ಲಿ ಚುನಾವಣೆ ಉಸ್ತುವಾರಿ ವಹಿಸೋದು ಬರೋದು ಎಲ್ಲರೂ ಮಾಡೋದು ಬೇರೆ ಸರ್, ಬೇರೆ ಜಿಲ್ಲೆದವ್ರು ಕೊಡ್ತಾರೆ, ಈ ಜಿಲ್ಲೆದವ್ರು ಸಮರ್ಥರು ಇಲ್ವಾ ಅನ್ನುವಂಥದ್ದು.
ಯಾವುದೇ ಉಸ್ತುವಾರಿ ಮತ್ತೊಂದು ಇಲ್ಲ. ಚುನಾವಣೆ ನಾವು ನಿಭಾಯಿಸ್ತೇವೆ, ನಮ್ಮಲ್ಲೇ ಮಾಡ್ತೇವೆ.
ಸರ್, ಈಗ ಇನ್ನೊಂದು ಸರ್, ಅಲ್ಲಿ ಹೋದ ವರ್ಷ 5 ಜನ ಸತ್ರು, ಅದಕ್ಕಿಂತ ಹಿಂದಿನ ಜನ 3 ಜನ ಡೆತ್ ಆಗಿದ್ದಾರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ. ಇದ್ರ ಬಗ್ಗೆ ಒಂದ್ ಕಡೆ ಏನಾದ್ರು ನಗರಸಭೆಯವ್ರು ಕೇಳಿದ್ರೆ ಹೇಳ್ತಾರೆ, ಇದಕ್ಕೆ ಸಾಕಷ್ಟು ಕಾನೂನು ಅಡಚಣೆ ಇದೆ, ನಮ್ಮ ನಾಯಿಗಳನ್ನ ಯಾವುದೇ ಕಾರಣಕ್ಕೂ ಹಿಡಿಯುವ ಅಧಿಕಾರ ಇಲ್ಲ, ನಾವು ಮಾತ್ರ ABC operation ಮಾತ್ರ ಮಾಡ್ತೀವಿ, ಏನಾದ್ರು ಮಾಡಕ್ ಹೋದ್ರೆ ಈ ಪ್ರಾಣಿ ದಯಾ ಸಂಘ ಇವೆಲ್ಲ ಹೇಳ್ಕೊಂಡು ನಮ್ ಕೈ ಕಟ್ಟಿ ಆಗ್ಬಿಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೊಂದ್ ಏನಾದ್ರು ಪರ್ಮನೆಂಟ್ ಸೊಲ್ಯೂಷನ್ ಆಗೋ ನಿಟ್ಟಿನಲ್ಲಿ ಏನಾದ್ರು ರಾಜ್ಯ ಸರ್ಕಾರ ಬೇರೆ ಕಡೆ ಮಾತಾಡುವಂತ ಪ್ರಯತ್ನ ಇಂಥವು ಏನಾದ್ರು ಆಗುತ್ತೆ ಸರ್?
ನಂದು ನಿಂದು ಬಿಡು ಮರಯ, ಸುಪ್ರೀಂ ಕೋರ್ಟ್ ತನ ಹೋಗಿತ್ತಿದೆ.
ಎಸ್ ಸರ್, ಹೌದು ಸರ್. ಅಲ್ಲ, ಅದೇ ಈಗ ಅವರಿಗೆ ಸಮಸ್ಯೆ ಆಗ್ತಾ ಇರೋದು.
ಸುಪ್ರೀಂ ಕೋರ್ಟ್ನವ್ರು ಮೊದಲೊಂದು ಹೇಳಿದ್ರು, ಎಲ್ಲ ಕೊಂದಾಕ್ರಿ ಅಂತ ಹೇಳಿದ್ರು. ಆ ನಂತರ ಮತ್ತೊಂದು ಹೇಳಿದ್ರು.
ಅಲ್ಲ, ಇಲ್ಲಿ ಜೀವಗಳು ಹೋಗ್ತಾ ಇದಾವಲ್ಲ ಸರ್, ಈ ಮಧ್ಯೆ ಪಾಪ ಎಳೆ ಮಕ್ಕಳ ಜೀವ ಹೋಗ್ತಾ ಇದಾವೆ.
ಅವ್ರಿಗೆ ಇದಕ್ಕೊಂದು ಏನಾದ್ರೂ ಒಂದು ತಂತ್ರಗಾರಿಕೆ ಮಾಡಬೇಕು, ಏನಾದ್ರೂ ಒಂದು ಕಾನೂನು ಮುಖಾಂತರ ಮಾಡಕ್ ಆಗದೆ ಇದ್ರು ಈ ಲೋಕಲ್ ವಿಚಾರಗಳನ್ನ ಇಟ್ಕೊಂಡಾದ್ರೂ ಇಂಥವನ್ನ ನಿಭಾಯಿಸ್ಬೇಕಾಗುತ್ತೆ. ಇದೊಂದು ಬರೀ ಬಾಗಲಕೋಟೆ ಜಿಲ್ಲೆಗಲ್ಲ, ದೇಶಾದ್ಯಂತ ಈ ಸಮಸ್ಯೆ ಎದುರಾಗಿದೆ. ಇದನ್ನ ಯಾವ ರೀತಿ ಬಗೆಹರಿಸ್ಕೊಳ್ಳೋದನ್ನ ನಾನು ಅಧಿಕಾರಿಗಳು ಮೀಟಿಂಗ್ ಮಾಡ್ತೀನಿ. ಇವತ್ತೇನೊಂದು ಮಗು ತೀರ್ಕೊಂಡು ಹೋಗಿದೆ ಅಂತ, ನಾಳೆ ಅವ್ರ ಮನೆಗೆ ಭೇಟಿ ಆಗ್ತಕ್ಕಂಥ.